Janamitra court ಕಚೇರಿ.
ಎಲ್ರಿಗೂ ನಮಸ್ಕಾರ. ಒಂದು ಪ್ರಶ್ನೆ ಈ ರೀತಿಯಲ್ಲಿ ಕೇಳಿದಾದರೆ, ನೀವು ಕಳೆದ ವಿಡಿಯೋದಲ್ಲಿ ಎರಡನೇ ಹೆಂಡತಿಯ ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕಿನ ಬಗ್ಗೆ ತಿಳಿಸಿದಿರಿ. ನನ್ನ ಪ್ರಶ್ನೆ, ನಾವು ಎರಡು ಜನ ಮಕ್ಕಳು ನಮ್ಮ ತಂದೆ ತಾಯಿಗೆ. ನಮ್ಮ ತಂದೆ ತೀರಿಕೊಂಡ ಮೇಲೆ ನಮ್ಮ ತಾಯಿ ಇನ್ನೊಂದು ಮದುವೆಯಾಗಿದ್ದಾರೆ. ಅವರಿಂದ ನಮ್ಮ ತಾಯಿಗೆ ಎರಡು ಜನ ಮಕ್ಕಳು. ಆ ತಂದೆಯ ಆಸ್ತಿಯಲ್ಲಿ ನಮಗೆ ಹಕ್ಕು ಇದೆಯೇ? ಇವರೇ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ನೀವು ಹಿಂದಿನ ವಿಡಿಯೋದಲ್ಲಿ ಪಿತ್ರಾರ್ಜಿತ ಆಸ್ತಿ ಬಗ್ಗೆ ಹೇಳಿದಿರಿ ಅಂತಂದು ಹೇಳ್ಬಿಟ್ಟು ಅದರಲ್ಲೇ ಉತ್ತರ ಸಿಗುತ್ತೆ. ಪಿತ್ರಾರ್ಜಿತ ಅಂತಂದು ಹೇಳಿದ್ರೆ ಪಿತೃ ಅಂತ ಅಂದರೆ ತಂದೆ, ತಂದೆ ಕಡೆ ಆಸ್ತಿ ಅಂತಂದು ಹೇಳ್ಬಿಟ್ಟು ಇಲ್ಲಿ ಅದು ಅವರೇ ಅರ್ಥೈಸ್ಕೊಂಡಿದ್ರೆ ಅವ್ರಿಗೆ ಉತ್ತರ ಸಿಗ್ತಾ ಇತ್ತು. ಆ ತಂದೆ ಇವರಿಗೆ ಪಿತೃ ಅಲ್ಲ, ಮಲ ತಂದೆ ಅಂತ ಕರೀತಾರೆ ಸಾಮಾನ್ಯವಾಗಿ ಅದನ್ನು ನಾವು ಮಾತಾಡೋ ಭಾಷೆಯಲ್ಲಿ. ಅದನ್ನು ಪಿತ್ರಾರ್ಜಿತ ಆಸ್ತಿಯಲ್ಲಿ ಅಂತಂದರೆ, ಪಿತ್ರಾರ್ಜಿತ ಆಸ್ತಿಯಲ್ಲಿ ನಾವು ಹಿಂದಿನ ವಿಡಿಯೋದಲ್ಲಿ ನೋಡ್ದಂಗೆ ಎರಡನೇ ಹೆಂಡತಿಗೆ ಅದನ್ನು ನಾವು ವಿವರವಾಗಿ ತಿಳಿಸ್ಕೊಟ್ಟಿದ್ದೀವಿ. ಆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಎರಡನೇ ರೀತಿ ಯಾವಾಗ ಕಾನೂನುಬದ್ಧವಾಗಿ ಸಿಂಧು ಆಗುತ್ತೆ ಅಂತಂದೇಳಿ. ಇಲ್ಲಿ ಇವ್ರು ಕೇಳಿರ್ತಕ್ಕಂಥ ಪ್ರಶ್ನೆ, ಅವ್ರಿಗೆ ಎರಡು ಜನ ಮಕ್ಕಳಿದ್ದಾರೆ. ತಾಯಿ ಇವರ ತಂದೆ ತೀರ್ಕೊಂಡ್ಮೇಲೆ ಅವ್ರ ತಾಯಿ ಇನ್ನೊಂದು ಮದುವೆ ಆಗಿದ್ದಾರೆ. ಅವ್ರಿಗೆ ಎರಡು ಜನ ಮಕ್ಕಳಿದ್ದಾರೆ. ಆ ತಂದೆ ಆಸ್ತಿಯಲ್ಲಿ ನಮಗೆ ಹಕ್ಕಿದೆ ಅಂತಂದೇಳಿ ಒಂದೇ ಉತ್ತರದಲ್ಲಿ ಹೇಳೋದಾದರೆ, ಅವರ ಆಸ್ತಿಯಲ್ಲಿ ಇವರ ಎರಡು ಜನ ಮಕ್ಕಳಿಗೆ, ಯಾರು ಅವರ ತಾಯಿಯ ಅಂದರೆ ಇವರೇನಾಗ್ತಾರೆ, ಹಿರಿಯ ಪ ಪತಿಯ ಮಕ್ಕಳಾಗ್ತಾರೆ. ಅವರಿಗೆ ಅವರ ಅಮ್ಮನ ಎರಡನೇ ಪತಿಯ ಆಸ್ತಿಯಲ್ಲಿ ಹಕ್ಕು ಖಂಡಿತ ಇಲ್ಲ. ಮತ್ತು ಹಾಗಾದರೆ ಆ ಆಸ್ತಿಗೆ ಯಾರ್ಯಾರು ಬರ್ತಾರೆ ಅಂತ ನಾವು ನೋಡೋದಾದರೆ, ಅವರ ಅಮ್ಮ ಮತ್ತೆ ಅವರೇನೇ ಅವರೇ ಪ್ರಶ್ನೆಯಲ್ಲಿ ಕೇಳಿದ್ದಾರೆ, ಆ ತಂದೆಗೆ ಎರಡು ಜನ ಮಕ್ಕಳು ಅಂತಂದೇಳಿ. ಆ ಎರಡು ಜನ ಮಕ್ಕಳು ಅವರ ತಾಯಿ, ಅವರ ಮಕ್ಕಳು, ಅವರ ಅಮ್ಮನ ಮಲ ತಂದೆಯಿಂದ ಅವರ ಅಮ್ಮನಿಗೆ ಜನಿಸಿರ್ ಜನಿಸಿರ್ತಕ್ಕಂಥ ಎರಡು ಮಕ್ಕಳು, ಮೂರು ಜನ ಆ ತಂದೆಯ ಆಸ್ತಿಗೆ ಹಕ್ಕುದಾರರೇ ವಿನಃ ಇವರಿಗೆ ಅಂತ ಆ ಆಸ್ತಿಯಲ್ಲಿ ಅಥವಾ ಆ ತಂದೆಯ ಆಸ್ತಿಯಲ್ಲಿ ಇವರಿಗೆ ಹಕ್ಕು ಇಲ್ಲ.